ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ, ಹೇಳ್ರಿ.
ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ, ಹೌದ್ರಣ್ಣ.
ಎಷ್ಟು ಮಾಡೋದು ಇದು?
ಹಾಂ, ಎರಡು ಸಾವಿರ ಹದಿನಾಲ್ಕು ಅಣ್ಣ.
ಓನರ್ ಎಷ್ಟು?
ಅಣ್ಣ, ಆರನೇ ಓನರ್ ಅಣ್ಣ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ. ಎಫ್ ಸಿ ಮುಗಿದಣ್ಣ, ಇನ್ಸೂರೆನ್ಸ್ ಆರು ತಿಂಗಳು ಅದ.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ, ಅವರೇ ಮಾಡಿಸ್ಬೇಕು ಅಣ್ಣ.
ಲೋನ್ ಇದೆ ಐತೆ ಗಾಡಿ ಮೇಲೆ?
ಲೋನ್ ಏನು ಏನೇನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹಾಂ ರೀ.
ರನ್ನಿಂಗ್ ಎಷ್ಟಿದೆ?
ರನ್ನಿಂಗ್ ಒಂದು ಚಿಲ್ಲರ್ ಆಗಿದೆ ರೀ ಅದು.
ಒಂದು ಚಿಲ್ಲರೆ ಹೊಡಿದ್ಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ, ಮ್ಯಾಕ್ಸಿ ಟ್ರಕ್ ಪ್ಲಸ್ ರೀ.
Truck plus.
ಹೌದು.
ಎಷ್ಟು ಕೊಡ್ತದೆ ಮೈಲೇಜು?
ಹದಿನೈದು ಹದಿನಾರು ಬರ್ತದೆ.
ಹದಿನೈದು ಹದಿನಾರು.
ಹಾಂ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ರ ಏನಾಗಿಲ್ಲ?
ಇಲ್ರಿ, ಏನಾಗಿಲ್ಲ.
ಹತ್ರ ಏನಾಗಿಲ್ಲ?
ಇಲ್ಲ.
ಟೈರ್ ಏನು?
ಟೈರ್ ಒಂದು ಸಿಲ್ಲ ಅವ್ರಿ ಅಣ್ಣ, ಇನ್ನ ಹಿಂದ್ಲು.
ಹ್ಮ್ ಹ್ಮ್
ಮುಂದ್ಲು ಒಂದು ಸಿಕ್ಸ್ಟಿ ಪರ್ಸೆಂಟ್ ಅವ್ರಿ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಇದು ಯಾದಗಿರಿ ಜಿಲ್ಲೆ ರೀ.
ಯಾದಗಿರಿ?
ಯಾದಗಿರಿ ಜಿಲ್ಲೆ, ಬೆಳಗೇರಿ ರೀ ಗ್ರಾಮ.
ಯಾದಗಿರಿ.
ಊರು ಬೆಳಗೇರಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಮೂರುವರೆ ಹೇಳಿದ್ವಿ ಸರ್.
ಮೂರುವರೆ?
ಹಾಂ.
ಮಾಡಲ್ ಎಷ್ಟು ಹೇಳಿದ್ರಿ ಗಾಡಿ ಇದು?
ಎರಡು ಸಾವಿರ ಹದಿನಾಲ್ಕು ಅಣ್ಣ.
ಎರಡ್ ಸಾವಿರದ ಹದಿನಾಲ್ಕರ ಮಾಡಲ್. ಓನರ್ಶಿಪ್?
ಆರನೇ ಓನರ್ ಅಣ್ಣ ನಾವು, ತಗೋರು ಏಳನೇ ಸರ್.
ತಗೊಂಡ್ರೆ ಒಳ್ಳೆ ಓನರ್ ಆಗ್ತಾರಾ?
ಹಾಂ, ಹೌದು ರೀ.
ಎಷ್ಟು ಹೇಳಿದ್ರೆ, ಮೂರು?
ಬರೀ ರೀ, ಮೂರುವರೆ.
ಮೂರು ಲಕ್ಷದ ಐವತ್ತು ಸಾವಿರ.
ಹೌದು.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು ಹತ್ತು ಹದಿನೈದು ಸಾವಿರ ಕಡಿಮೆ ಮಾಡ್ತೀವಿ ರೀ.
ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾಂ, ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಡಿಮೆ.
ಒಂದು ಇಪ್ಪತ್ತು ಸಾವಿರ.
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಆಟೆ ಮಾಡಿರಿ.
Thank you.
Thank you.